ಹೇಳ್ರಪ್ಪ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರ ಕನ್ನಡ ಭಾಷೆ ಮತ್ತು ಹೇರ್ ಸ್ಟೈಲ್ ಕುರಿತಾಗಿ ವಿಪರೀತ ಚರ್ಚೆ ನಡೀತಾ ಇದೆ ಒಬ್ರಿಗೊಬ್ರು ಕೌಂಟರ್ ಗಳನ್ನ ಕೊಟ್ಟಿದ್ದಾರೆ ಹೀಗೆ ಇದು ನನ್ನ ಅಭಿಪ್ರಾಯ ಅಲ್ಲ ಶಿಕ್ಷಕರು ಮಾತನಾಡ್ತಾ ಇದ್ದಾರೆ ಮಕ್ಕಳು ಮಾತಾಡ್ತಾ ಇದ್ದಾರೆ ಪೋಷಕರು ಮಾತನಾಡ್ತಾ ಇದ್ದಾರೆ ಕನ್ನಡ ಗೊತ್ತಿರತಕ್ಕಂಥವ್ರು ಶಿಕ್ಷಣ ಸಚಿವರಾದ್ರೆ ರಾಜ್ಯಕ್ಕೂ ಒಳಿತು ನಮ್ಮ ಶಿಕ್ಷಣ ಕ್ಷೇತ್ರಕ್ಕೂ ಕೂಡ ಒಳಿತಾಗ್ತದೆ ಹೇಳಿ ಜನ ಮಾತನಾಡ್ತಾ ಇದ್ದಾರೆ ಅವ್ರ ಮನಸ್ಸಿಗೆ ಬಹಳ ನೋವು ಮಾಡ್ಕೊಂಡಂತಿದೆ ಆ ನೋವು ಮಾಡ್ಕೊಳ್ಳೋದನ್ನ ಬಿಟ್ಟು ಇವತ್ತು ಶಿಕ್ಷಣ ಕ್ಷೇತ್ರ ಉದ್ಧಾರ ಮಾಡಬೇಕು ಆಯ್ತು ನನ್ನ ಹೇರ್ ಕಟಿಂಗ್ ಮಾಡೋರು ಫ್ರೀ ಇಲ್ಲ ಅವ್ರು ಫ್ರೀ ಇದ್ರೆ ಬಂದು ಮಾಡಕ್ಕೆ ಯಾಕೆ ಅವ್ರೇನು ಅವ್ರಪ್ಪ ಇವ್ರು ಮಿನಿಸ್ಟರ್ ಆಗಿದ್ದಾರೆ ಚೀಫ್ ಮಿನಿಸ್ಟರ್ ಆಗಿದ್ದಾರೆ ಅಂತ ಆಪ್ಲೆ ಮಾಡಿರ್ತಾರೆ ರಮೇಶ್ ಇನ್ನ ಅವರು ಕಳ್ಕೊಳ್ಬೇಕಾಗತ್ತೆ ಒಬ್ಬ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರಾಗಿ ಯಾ ರೀತಿ ನೀವು ತಗೊಂಡಿದ್ರಿ ಅಂತ ಅದ್ರ ಬಗ್ಗೆ ಚರ್ಚೆ ಮಾಡಿ ಮತ್ತೆ ನಾನು ಹೇಳಿಬಿಡ್ತೀನಿ ನಮ್ಮ ವೀರಪ್ಪನಗೂ ಮತ್ತೆ ಹೇರ್ ಸ್ಟೈಲ್ ಅವ್ರವ್ರ ಪರ್ಸನಲ್ ಚಾಯ್ಸ್ ಆಯ್ಕೆ ಅದು ಗೊತ್ತಲ್ಲ ಇದಕ್ಕಿಂತ ಜಾಸ್ತಿ ಇತ್ತು ಅವ್ರಿಗೆ ಈಗ ಸ್ವಲ್ಪ ಕಡಿಮೆ ಆದಂಗೆ ಇದೆಯಲ್ಲ ಕಮ್ಮಿ ಮಾಡ್ಕೊಂಡಿದ್ದಾರೆ ಸ್ವಲ್ಪ ಕಡಿಮೆ ಆದಂಗೆ ಇದೆ ಇದಕ್ಕಿಂತ ಜಾಸ್ತಿನೇ ಇತ್ತು ಬಟ್ ಒಂದು ಏನು ಅಂತಂದರೆ ನಾನು ಇವ್ರದ್ದು ಕೇಳ್ತೀನಿ ಯಾಕಂದರೆ ಅಲ್ಲಿ ಏನು ತುಂಬ ಇಲ್ಲ ಈಗ ಏನು ಕಡಿಮೆ ಆದಂಗೆ ಇದೆ ಅಲ್ಲಿ ಕೆಲವು ಹುದ್ದೆಗಳು ಮತ್ತು ಕೆಲವು ವೃತ್ತಿಗಳಿಗೆ ಕೆಲವು ಲಕ್ಷಣಗಳಿವೆ ಅದರ ಪರಿಪಾಲನೆಯನ್ನ ಆ ಹುದ್ದೆ ಮತ್ತು ವೃತ್ತಿಯಲ್ಲಿ ಇರುವುದಾದರೆ ಪಾಲನೆ ಮಾಡೋದು ಒಳ್ಳೇದು ಫಾರ್ ಎಕ್ಸಾಂಪಲ್ ಪ್ರೈಮ್ ಮಿನಿಸ್ಟರ್ ಚೀಫ್ ಮಿನಿಸ್ಟರ್ ರಾಷ್ಟ್ರಪತಿಗಳು ಫಾರಿನ್ನಲ್ಲಿ ಚಡ್ಡಿ ಹಾಕೊಂಡು ಒಂದು ಚಪಲಿ ಹಾಕೊಂಡು ಡೈ ಅಂತ ಜಾವಾಯಿ ಚಪ್ಪಲಿ ಹಾಕೊಂಡು ಬಂದ್ಬಿಟ್ಟು ಹಂಗೆ ಬಂದ್ರೆ ಹೆಂಗಿರುತ್ತೆ ಹೇಗಿರುತ್ತದೆ ತಪ್ಪೇನಿದೆ ನಾಯ್ಕೆಂತ ಪೀಪಲ್ ಶುಡ್ ಟೇಕ್ ದ ಸ್ಪಿರಿಟ್ ಆಫ್ ಇಟ್ ಅಷ್ಟೆ ಎಲ್ಲದ್ರಲ್ಲೂ ನೆಗೆಟಿವ್ ನೋಡೋದಲ್ಲ ಎಲ್ಲ ಹೀಗೇ ಇರಬೇಕು ಈಗ ಧೋನಿ ಕೂದಲನ್ನು ಹಾಗೆ ಬಿಟ್ಟಿದ್ದಕ್ಕೆ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅದಕ್ಕೆ ಫಾಲೋ ಮಾಡಿದವರು ಯಾರೋ ಹೀರೋ ಒಬ್ಬರು ಬಿಟ್ಕೊಂಡಿರ್ತಾರೆ ಹೆಂಗೆ ಹೋಗ್ಬಿಟ್ಟಿರ್ತಾರೆ ಈಗ ಗೊಡ್ಡ ಬಿಟ್ಟಿರ್ತಾರೆ ಈಗ ಹೆಂಗೆ ಹೋಗ್ಬಿಟ್ಟಿರ್ತಾರೆ ಅಲ್ವಾ ಅದಕ್ಕೆ ಯಾರು ಯಾರು ಏ ಯಾರು ಯಾರು ಗಡ ಹಿಂಗೆ ಬಿಟ್ಕೊಂಡಿದ್ದಾನೆ ಅಂತ ಅನ್ನಲ್ಲ ಹೌದು ಅದಕ್ಕೆ ಅದಕ್ಕೆ ಒಗ್ಗತ್ತೆ ಆ हेयर स्टाइल